श्वेते वृषे समारूढा श्वेताम्बरधरा शुचिः महागौरी शुभं दद्यात् महादेव प्रमोदयात्।
श्वेत वसन मुख उज्ज्वल अनुपम देवी तू महागौरी। शिव ने रूप दिया देवी को माता कल्याणकारी। हे माँ माता कल्याणकारी, हो माँ माता कल्याणकारी।
ಅವ್ರು ಬಿಟ್ಟಾಗ ಅವ್ರ ಶತ್ರುಗಳೆಲ್ಲ ನಿದ್ರೆಯೊಳಗ ನಿದ್ರೆಯೊಳಗ ಆಗ್ಬಿಟ್ಲೆ ಈ ರೀತಿ ಅಲ್ಲಿ ಒಂದು ಬರ್ತಾರ.
माँ हो माँ।
ಆ ಒಂದು ಶತ್ರುಗಳ ನಿ- ನಿದ್ರೆಯೊಳಗ ಆ, ಅದು ಏನಾಗುತ್ತಂತಂದ್ರೆ ರುದಗ್ರ ಆ ಶಸ್ತ್ರವನ್ನ ಬತ್ತಳಿಕಿಂದ ತೆಗೆದು ಬಿಟ್ಲೆ ಅವನ್ ತನ್ನ ಎಲ್ಲವೂ ಆ ಮಲ್ಕೊಂಡ್ಬಿಡ್ತಾರ. ಮಲ್ಕೊಂಡ್ಬಿಟ್ಲೆ ಇದೇನಿದು ಯಾವ ರೀತಿ ಆತಲ್ಲ ಅಂತಂದು ಮನದೊಳಗನ ಆ ರುದಗ್ರ ಬೆದರ್ತಾನಂತ. ಈ ಯಾವ ರೂಪಿನ ಸ್ತ್ರೀ ಈಕೇನ ಏನೋ, ನಾವು ಆ ಶತ್ರು ಅಕ್ಕಿ ಮಲಗಬೇಕಂತಂದ್ರೆ ನಾ ಬಾಣ ಹೂಡ್ಬೇಕಂತಂದ್ರ ಎಮ್ಮ ಬಲ ನಮ್ಮ ಸೈನ್ಯನ ನಿದ್ರೆಯೊಳಗಾತಲ್ಲ, ಏನಿದು ಎಂತ ಮಾಯಾಶಕ್ತಿ ಎಂತ ಮಾಯಿಕೆ ಅಂತಂದು ಹೇಳ್ತಾರೆ. ಯಾಕಂದ್ರೆ ಆ ದೇವಿನ ಈ ಬ್ರಹ್ಮಾಂಡ ಕೊಡೆಯಳ ಅಲ್ದನ ಆಕಿನ ಮೋಹಿನಿ ಹೇಳೋ ಮಾಯ ರೂಪ ಆಕಿ, ಆಕಿಗೆ ಯಾವ ಮಾಯೆ ತಡೆಯಕ್ಕೆ ಸಾ ಸಾಧ್ಯತೆ. ಈ ರೀತಿಯಾಗಿ ಅವಾಗ ಅಲ್ಲೇ ಆ ಅಸುರ ಬೆದರ್ತನ. ಬೆದರಿ ಮತ್ತೆ ಆ ಒಂದು ಅಸ್ತ್ರವನ್ನ ಬಿಡೋದೇ ಇಲ್ಲ. ಮತ್ತೆ ತನ್ನ ಹೊಳ್ಳಿ ಬತ್ತಳಿಕೆ ಒಳಗೆ ಹಾಕ್ಯಂತಾನ. ಬತ್ತಳಿಗೆ ಹಾಕೊಂಡು ಮತ್ತೆ ಅತ್ಯಂತ ಕ್ರೋಧಾಕಾರವಾಗಿ ಆ ಒಂದು ಶಾಂಭವನ್ನ ಇದು ಮಾಡ್ತಾನ. ಅತ್ಯಂತ ಕ್ರೋಧಾಕಾರವಾಗಿ ಗೈಗೈಸುತ್ತಾ ಆ ಒಂದು ಶಾಂಭವ ಇದನ್ನ ಕೇಳ ನೀನು ಅಂತಂದು, ಇದನ್ನು ಸಹಿಸಿಕೊ ನೀನು ಅಂತಂದು ಆ ದೇವಿ ಮೇಲೆ ಆ ಬಾಣವನ್ನ ಬಿಡ್ತಾನ. ಆ ಬಾಣವನ್ನ ಬಿಟ್ಟಾಗ ಅದು ಬ್ರಹ್ಮಾಂಡ ತುಂಬನ ಅತ್ಯಂತ ಬೆಳಕು ಆ ಒಂದು ಪ್ರಭೆಯನ್ನ ಚೆಲ್ತಾ ಚೆಲ್ತಾ ಆ ದೇವಿ ಕಡೆ ಬರ್ತತಿ. ದೇವಿ ಕಡೆ ಬಂದಾಗ ಎಲ್ಲಾ ದೇವಾನ್ ದೇವತೆಗಳು ಸಹಿತ ಆ ಎಲ್ಲ ಹೆದರ್ಕೊಂಡು ಏ ನಮ್ಮನ್ನೇನು ಇದು ಮಾಡ್ತಾಳ ಅಂತಂದು ಈ ರೀತಿಯಾಗಿ ಇದು ಮಾಡ್ಕೊಂಡಾಗ ಮತ್ತೆ ಅದನ್ನ ಆ, ಶೂಲದಿಂದ ಅದನ್ನ ಕೆಡುತ್ತಾಳ. ಕೆಡುದಾಗ ಅಲ್ಲಿ ಅನೇಕ ಆ, ಶತಕೋಟಿ ಸಂಖ್ಯೆಯಲ್ಲಿ ಸಹಿತ, ಯಾಕಂದ್ರೆ ಆ ಈ ಒಂದು ಅಸುರರು ಮಾಯಾಶಕ್ತಿಯನ್ನ ತೋರುವಂತ ಇದಿರ್ತಾರೆ. ಆ ಒಂದು ಕಾಡ್ಕೋಣ ಆಗ್ತಾನ, ಹುಲಿ ಆಗ್ತಾನ, ಗಾಢ ಸಿಂಹ ಆಗ್ತಾನ, ಶರಭ ಆಗ್ತಾನ. ಈ ರೀತಿಯಾಗಿ ಬ್ರಹ್ಮಾಂಡದ ಅಗ- ಅಗಲ ತುಂಬ ಆ ಅಡ್ಡಾಡ್ಕೊಂತ ಯುದ್ಧ ಮಾಡ್ತಾರ ಅಂತಂದು ಇದ್ರೊಳಗೆ ಹೇಳ್ತಾರ. ಈ ರೀತಿ ಒಳಗೆ ಆ ರುದಗ್ರ ಅಷ್ಟು ಆ, ಶೌರ್ಯತನದಿಂದ ಪರಾಕ್ರಮದಿಂದ ಯುದ್ಧ ಮಾಡ್ತಾನ ಅಂತಂದು ಇದರೊಳಗೆ ಹೇಳ್ತಾರ. ಅಷ್ಟೇ ಅಲ್ಲದೆ ಮತ್ತೆ ಆ ಒಂದು ಅನೇಕ ಅಸ್ತ್ರಗಳನ್ನು ಸಹಿತ ಆ ಒಂದು ಅಲ್ಲಿ ದೇವಿ ಮೇಲೆ ಬಿಡ್ತಾನ. ದೇವಿ ಮೇಲೆ ಬಿಟ್ಟಾಗ ಆ ಒಂದು ಮತ್ತೆ ಆ ದೇವಿ ಎಲ್ಲವನ್ನ ಕಡ್ಕೊಳ್ತಾ ಇದು ಮಾಡ್ತಾನ. ಆನೆಯನ್ನ ಏರಿ ಬರ್ತಾನ, ಕುದುರೆಯನ್ನ ಏರಿ ಬರ್ತಾನ. ಅನೇಕ ಮಾಯಾ ರೂಪದಿಂದ ಸಹಿತ ಆ ಒಂದು ದೇವಿಗೆ ಕುಟಾಗ ಯುದ್ಧ ಮಾಡ್ಕೊಂತ ಬರ್ತಾನ. ಆದರೂ ಸಹಿತ ಆ ದೇವಿ ಮಾಯಾ ಸ್ವರೂಪನ ಇರ್ತಾಳೆ. ಈ ರೀತಿಯಾಗಿ ಯಾವ ಶರ ಬಿಟ್ರೇನು, ಯಾವ ಬಾಣ ಬಿಟ್ರೇನು, ಅವೆಲ್ಲ ಆ ದೇವಿ ಮುಂದೆ ಕ್ಷಣ ಒಂದು ತೃಣ ಸ್ವರೂಪಗಳು. ಈ ರೀತಿ ಆ ಒಂದು ಆ ರುದ್ರಗ್ರನ್ ಕುಟ್ಟಾಗ ಯುದ್ಧ ಮಾಡ್ಕೊಂತ ಬರ್ತಾಳೆ. ಮತ್ತೆ ಕೊನೆಗೆ ಅವಾಗ ಗದೆಯಿಂದ ತಗೊಂತಾಳ. ಗದೆಯಿಂದ ತಗೊಂಡು ಅವಾಗ ಗದೆಯಿಂದ ಹೊಡ್ಯಾಕ್ ಬರ್ತಾನ ದೇವಿಗೆ. ಹೊಡ್ಯಾಕ್ ಬಂದ್ಬಿಟ್ಲೆ ಅವಾಗ ಶೂಲವನ್ನ ಆ ತ್ರಿಶೂಲವನ್ನ ತೆಗೆದುಕೊಂಡು ಅವನ ಎದಿಗೆ ಚುಚ್ಚಿ ಅಲ್ಲಿ ಆ ಒಂದು ರುದ್ರಗ್ರನ ರುಂಡನ ಕಡಿಗಾಗ್ತತಿ. ಆ ಒಂದು ಎಲ್ಲ.